ಎಲ್ಲರಿಗೂ ನಮಸ್ಕಾರ. ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology DSC 11 ಸಮಾಜಶಾಸ್ತ್ರೀಯ ಸಂಶೋಧನೆಗಾಗಿ ಸಂಖ್ಯಾಶಾಸ್ತ್ರ ಅಂತಕ್ಕಂಥದ್ದು ಒಂದು ಎಕ್ಸಾಮ್ ನಡೆದಂತಹ ಒಂದು ಕ್ವಶನ್ ಪೇಪರ್ ಇದೆ. ಇಲ್ಲಿ ಏನಪ್ಪ ಅಂತಂದ್ರೆ ಯಾವ ರೀತಿಯಾದಂಥ ಎಕ್ಸಾಮಲ್ಲಿ ಕೇಳಿದ್ರು ಅಂತಕ್ಕಂಥದ್ದು ಕ್ವಶನ್ಸ್ಗಳು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಏನಂದ್ರೆ 2 ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ, ಮೊದಲೇ ಪ್ರಶ್ನೆ ವಿಭಾಗ ಎದಲ್ಲಿ ಸಂಶೋಧನೆ ಎಂದರೇನು ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರು. 2, ನೈಸರ್ಗಿಕ ವಿಜ್ಞಾನಗಳು ಹಾಗೂ ಸಾಮಾಜಿಕ ವಿಜ್ಞಾನಗಳು ಹೆಸರಿಸಿರಿ ಅಂತಕ್ಕಂಥದ್ದು. ಇನ್ನು ಮೂರನೇದಾಗಿ ಸಾಹಿತ್ಯ ಪರಾಮರ್ಶೆ ಎಂದರೇನು? 4, ಪರಿಕಲ್ಪನೆ ಎಂದರೇನು? 5, ಮಾದರಿ ಆಯ್ಕೆ ಎಂದರೇನು? 6, ಪ್ರಶ್ನಾವಳಿ ಎಂದರೇನು? 7, ಎಲೆಕ್ಟ್ರಾನಿಕ್ ಗ್ರಂಥಾಲಯವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತಕ್ಕಂಥದ್ದು. ಇಲ್ಲೇನಪ್ಪ ಅಂತಂದ್ರೆ 7 ಕ್ವಶನ್ ಕೇಳಿದ್ರು. ಇಲ್ಲೇನಂದ್ರೆ ಬೇಕಾದ 5 ಪ್ರಶ್ನೆ ನೀವು ಉತ್ತರಿಸಿದ್ರಪ್ಪ ಅಂತಂದ್ರೆ ನಿಮಗೆ 10 ಅಂಕಗಳಲ್ಲಿ ದೊರೆತಿದ್ದು. ಇನ್ನೇನಪ್ಪ ಅಂತಂದ್ರೆ ವಿಭಾಗ ಬಿದಲ್ಲಿ ನೋಡೋದಾದ್ರೆ ಇಲ್ಲೇನಂದ್ರೆ 5 ಅಂಕದ ಪ್ರಶ್ನೆಗಳು. ಇಲ್ಲೇನಪ್ಪ ಅಂತಂದ್ರೆ 6 ಪ್ರಶ್ನೆಗಳು ಕೇಳಿದ್ರು. ಇಲ್ಲೇನಪ್ಪ ಬೇಕಾದ 5 ಪ್ರಶ್ನೆಗೆ ನೀವು ಉತ್ತರಿಸಿದ್ರಪ್ಪ ಅಂತಂದ್ರೆ ಇಲ್ಲೇನಂದ್ರೆ ನಿಮಗೆ 20 ಅಂಕಗಳು ನಿಮ್ಗೆ ದೊರೆತಿದ್ದು. ಮೊದಲನೇ ಕ್ವಶನ್ ಏನು ಕೇಳಿದ್ರಪ್ಪ ಅಂತಂದ್ರೆ ಸಂಶೋಧನಾ ವಿನ್ಯಾಸದ ಅರ್ಥ ಮತ್ತು ಅದರ ಘಟಕಾಂಶಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಇಲ್ಲಿ 5 ಅಂಕದಲ್ಲಿ ಮೊದಲನೇ ಪ್ರಶ್ನೆ ಕೇಳಿದ್ರು. 2 ಏನಪ್ಪ ಅಂತಂದ್ರೆ ಪ್ರಾಕ್ ಪರಿಕಲ್ಪನೆಯನ್ನು ಚರ್ಚಿಸಿರಿ ಅಂತಕ್ಕಂಥದ್ದು. ಇನ್ನು 3, ಸಮೀಕ್ಷಾ ವಿಧಾನವನ್ನು ವಿವರಿಸಿರಿ. ಸಂದರ್ಶನ ಎಂದರೇನು, ಅದರ ಅನುಕೂಲ ಮತ್ತು ಅನಾನುಕೂಲಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದರು. ಇನ್ನು ವರ್ಗೀಕರಣ ಮತ್ತು ಕೋಷ್ಟಕ ಡೇಟಾವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತಕ್ಕಂಥ ಕ್ವಶನ್ ಕೇಳಿದರು. ಇನ್ನು ಕೊನೆಯದಾಗಿ ಸಮಾಜ ವಿಜ್ಞಾನ ಸಂಶೋಧನೆ ಕಂಪ್ಯೂಟರ್ ಉಪಯೋಗವನ್ನು ವಿವರಿಸಿರಿ ಅಂತಕ್ಕಂಥ ಇಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಕೂಡ 6 ಪ್ರಶ್ನೆಗಳು ಕೇಳಿದ್ರು. ಇಲ್ಲಿ ಬೇಕಾದ 4 ಪ್ರಶ್ನೆಗಳನ್ನು ಉತ್ತರಿಸಿದ್ರಪ್ಪ ಅಂತಂದ್ರೆ ನಿಮಗೆ ಇಲ್ಲಿ ಏನಂದ್ರೆ 20 ಅಂಕಗಳು ನಿಮ್ಗೆ ದೊರೆತಿರ್ತವ. ಇನ್ನು 10 ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳಿದ್ರಪ್ಪ ಅಂತಂದ್ರೆ ಮೊದಲೇ ಪ್ರಶ್ನೆ ಕೇಳಿದ್ರು, ಸಂಶೋಧನಾ ನಡೆಸಲು ಅನುಸರಿಸಬೇಕಾದ ಹಂತಗಳನ್ನು ಚರ್ಚಿಸಿರಿ ಅಂತಕ್ಕಂಥದ್ದು. 2, ಅವಲೋಕನ ಎಂದರೇನು, ಅದರ ಪ್ರಕಾರಗಳನ್ನು ವಿವರಿಸಿರಿ ಅಂತಕ್ಕಂಥ ಕ್ವಶನ್ ಕೇಳಿದ್ರು. ಇನ್ನು 3, ಸಾಮಾಜಿಕ ಸಂಖ್ಯಾಶಾಸ್ತ್ರದ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿರಿ ಅಂತಕ್ಕಂಥದ್ದು. 4, ಸ್ತಂಭ ರೇಖಾಚಿತ್ರ ಹಾಗೂ ವೃತ್ತಾಕಾರದ ರೇಖಾಚಿತ್ರವನ್ನು ವಿವರಿಸಿರಿ ಅಂತಕ್ಕಂಥ ಕ್ವಶನ್ ಕೇಳಿದ್ರು. ಇನ್ನು ಕೊನೆಯದಾಗಿ ಕೇಂದ್ರ ಪ್ರವೃತ್ತಿ ರೂಪಗಳನ್ನು ಚರ್ಚಿಸಿರಿ ಅಂತಕ್ಕಂಥ ಇಲ್ಲಿ ಕೂಡ ಏನಪ್ಪ ಅಂತಂದ್ರೆ 5 ಪ್ರಶ್ನೆಗಳು ಕೇಳಿದ್ರು. ಇಲ್ಲಿ ಬೇಕಾದ 3 ಪ್ರಶ್ನೆಗಳಿಗೆ ಉತ್ತರಿಸಿದ್ರಪ್ಪ ಅಂತಂದ್ರೆ ನಿಮ್ಗೆ ಇಲ್ಲಿ ಏನಂದ್ರೆ 30 ಅಂಕಗಳು ದೊರೆತಿದ್ದು. ಇಷ್ಟೇನಪ್ಪ ಅಂತಂದ್ರೆ ಸಮಾಜಶಾಸ್ತ್ರ ಸಂಖ್ಯಾಶಾಸ್ತ್ರದಲ್ಲಿ ಇರ್ತಕ್ಕಂಥ DSC 11 ಬರುವಂತಹ ಸಮಾಜಶಾಸ್ತ್ರೀಯ ಸಂಶೋಧನೆಗಾಗಿ ಸಂಖ್ಯಾಶಾಸ್ತ್ರ ಅಂತಕ್ಕಂಥದ್ದು ಒಂದು ಕ್ವಶನ್ ಪೇಪರ್ ಅಂತ ಹೇಳ್ಬೋದು. ಇಷ್ಟಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ನಾಲ್ಕು ವಿಡಿಯೋ ನೋಟಿಫಿಕೇಶನ್ ತಲುಪುತ್ತೆ ಅಂತ ಹೇಳ್ತಾ, BA 5ನೇ ಸೆಮಿಸ್ಟರ್ ಯಾವುದೋ ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ನಿಮಗೆ ಬೇಕಾದ ನೋಟ್ಸ್ಗಳು ದೊರೆತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.